ಎಲ್ಲರಿಗೂ ನಮಸ್ಕಾರ. ಮಾಘ ಮಾಸದ ಈ ಪವಿತ್ರ ಸಮಯದಲ್ಲಿ ಬಂದಿದೆ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ. ನಮ್ಮ ಬದುಕಿನ ವಿಘ್ನಗಳನ್ನು ನಿವಾರಿಸಿ ಜ್ಞಾನ ಮತ್ತು ಸಮೃದ್ಧಿಯನ್ನು ಕರುಣಿಸುವ ಗಣೇಶನ ದ್ವಿಜಪ್ರಿಯ ರೂಪವನ್ನು ಆರಾಧಿಸುವ ಶ್ರೇಷ್ಠ ದಿನವಿದು. ಈ ಬಾರಿ ಫೆಬ್ರವರಿ ಐದು ಗುರುವಾರದಂದು ಈ ವ್ರತವನ್ನು ಆಚರಿಸಲಾಗುತ್ತಿದೆ. ಗುರುವಾರ ಬಂದಿರುವ ಈ ಸಂಕಷ್ಟಿಯು ಗುರುಬಲವನ್ನು ಹೆಚ್ಚಿಸುವ ವಿಶೇಷ ದಿನ. ಅಂದು ರಾತ್ರಿ ಸುಮಾರು ಹತ್ತು ಹದಿನೈದಕ್ಕೆ ಚಂದ್ರೋದಯವಾಗಲಿದ್ದು, ಚಂದ್ರನ ದರ್ಶನದ ನಂತರವೇ ಈ ವ್ರತ ಪೂರ್ಣಗೊಳ್ಳುತ್ತದೆ. ದ್ವಿಜಪ್ರಿಯ ಎಂದರೆ ಎರಡು ಬಾರಿ ಜನ್ಮ ಎತ್ತಿದವನು ಮತ್ತು ಜ್ಞಾನಿಗಳಿಗೆ ಪ್ರಿಯನಾದವನು ಎಂದರ್ಥ. ಪೌರಾಣಿಕ ಕಥೆಯ ಪ್ರಕಾರ ದೇವತೆಗಳ ಸಂಕಷ್ಟ ನಿವಾರಿಸಲು ಗಣೇಶನು ಈ ರೂಪ ತಾಳಿದನು. ಈ ದಿನ ಭಕ್ತಿಯಿಂದ ಉಪವಾಸವಿದ್ದು ಪೂಜೆ ಮಾಡುವುದರಿಂದ ಸಾಲದ ಬಾಧೆ, ವಿದ್ಯಾಭ್ಯಾಸದ ಅಡೆತಡೆಗಳು ಮತ್ತು ಮಾನಸಿಕ ಕ್ಲೇಶಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಈ ಪೂಜೆಯ ಸಮಯದಲ್ಲಿ ಪಠಿಸಬೇಕಾದ ಶಕ್ತಿಯುತ ಮಂತ್ರ. ನಾಳೆ ಅತ್ಯಂತ ಪವಿತ್ರವಾದ ದಿನ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ. ಈ ಪೂಜೆಯ ಸಮಯದಲ್ಲಿ ಪಠಿಸಬೇಕಾದ ಶಕ್ತಿಯುತ ಮಂತ್ರ ಹೀಗಿದೆ. ನಾಳೆ ಅತ್ಯಂತ ಪವಿತ್ರವಾದ ದಿನ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ. ವಿಘ್ನಗಳನ್ನು ದೂರ ಮಾಡುವ, ಸಂಕಷ್ಟಗಳನ್ನು ಕರಗಿಸುವ ಶ್ರೀ ಗಣೇಶನ ಮಹಾಕೃಪೆಯ ದಿನ ಇದು. ವೇದ ಮಂತ್ರಗಳಿಗೆ ಪ್ರಿಯನಾದ ಗಣಪ, ಶುದ್ಧ ಭಕ್ತಿಗೆ ತಕ್ಷಣ ಸ್ಪಂದಿಸುವ ಗಣಪ. ಈ ದಿನ ಗಣಪನನ್ನು ಮನಸ್ಸಿನಿಂದ ಆರಾಧಿಸಿದರೆ ಜೀವನದಲ್ಲಿ ಎದುರಾಗುವ ಅಡೆತಡೆಗಳು ಒಂದೊಂದಾಗಿ ದೂರವಾಗುತ್ತದೆ. ಪುರಾಣಗಳಲ್ಲಿ ಹೇಳುವಂತೆ ಪಾರ್ವತೀದೇವಿ ಈ ಸಂಕಷ್ಟ ವ್ರತ ಮಾಡಿದಾಗ ಗಣಪನು ವಿಘ್ನ ವಿನಾಶಕ ರೂಪದಲ್ಲಿ ಪ್ರತ್ಯಕ್ಷನಾದನು. ಆದ್ದರಿಂದಲೇ ಈ ವ್ರತಕ್ಕೆ ಇಷ್ಟು ಮಹತ್ವ. ಬೆಳಗ್ಗೆ ಶುದ್ಧ ಸ್ನಾನ ಮಾಡಿ ಗಣಪನನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿ ವ್ರತ ಸಂಕಲ್ಪ ಮಾಡಿ. ಶ್ರೀ ದ್ವಿಜಪ್ರಿಯ ಗಣಪನ ಕೃಪೆಗಾಗಿ ಈ ಸಂಕಷ್ಟಿ ವ್ರತವನ್ನು ಆಚರಿಸುತ್ತಿದ್ದೇನೆ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳಿ.
ಗಣಪನ ಫೋಟೋ ಅಥವಾ ವಿಗ್ರಹ ಇಟ್ಟು ದೀಪ ಹಚ್ಚಿ ಹೂವು, ದೂರ್ವ, ಅಕ್ಷತೆ ಅರ್ಪಿಸಿ. ಮನಸ್ಸಿನಲ್ಲಿ ಸಂಕಷ್ಟಗಳನ್ನು ನೆನೆದು ಗಣಪನ ಪಾದಗಳಲ್ಲಿ ಸಮರ್ಪಿಸಿಬಿಡಿ. ಇನ್ನು ಈ ಮಂತ್ರವನ್ನು ತಪ್ಪದೆ ಜಪ ಮಾಡಿ. ಶಾಂತವಾಗಿ ಕಣ್ಣು ಮುಚ್ಚಿ ಜಪ ಮಾಡಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ನಂತರ ವಿಶೇಷ ದ್ವಿಜಪ್ರಿಯ ಮಂತ್ರ. ಓಂ ದ್ವಿಜಪ್ರಿಯಾಯ ನಮಃ. ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಈ ಮಂತ್ರ ಜಪ ಮಾಡುವಾಗ ಗಣಪನ ದಿವ್ಯ ರೂಪ ಕಣ್ಣೆದುರು ತರಿಸಿಕೊಳ್ಳಿ. ಇನ್ನು ಚಂದ್ರನಿಗೆ ನೀರು ಅಥವಾ ಹಾಲಿನಿಂದ ಅರ್ಘ್ಯ ನೀಡಿ. ಚಂದ್ರದೇವನ ಮೂಲಕ ಗಣಪನಿಗೆ ನಮಸ್ಕಾರ ಸಲ್ಲಿಸಿ. ನೈವೇದ್ಯವಾಗಿ ಮೋದಕ, ಕಡುಬು, ಪಾಯಸ ಅಥವಾ ಸರಳವಾಗಿ ಹಣ್ಣುಗಳನ್ನಾದರೂ ಅರ್ಪಿಸಬಹುದು. ಇನ್ನು ವ್ರತದ ಫಲ. ಹೌದು ಭಕ್ತರೇ, ಈ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯನ್ನು ನಿಜವಾದ ಭಕ್ತಿಯಿಂದ ಆಚರಿಸಿದರೆ ಮನೆಗೆ ಶಾಂತಿ, ಉದ್ಯೋಗ ವ್ಯಾಪಾರದಲ್ಲಿ ಪ್ರಗತಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ಮನಸ್ಸಿನ ಭಾರ ನಿವಾರಣೆ, ಗಣಪನ ಕೃಪೆ ತಪ್ಪದೇ ದೊರೆಯುತ್ತದೆ. ನಿಮ್ಮ ಎಲ್ಲ ಸಂಕಷ್ಟಗಳನ್ನು ಶ್ರೀ ಗಣೇಶನು ದೂರ ಮಾಡಲಿ. ಜೈ ಗಣಪತಿ ಬಪ್ಪ ಮೋರಿಯ. ಮುಂಜಾನೆಯೇ ಎದ್ದು ಸಂಕಲ್ಪ ಮಾಡಿ ಗಣೇಶನಿಗೆ ಪ್ರಿಯವಾದ ದೂರ್ವೆ ಮತ್ತು ಮೋದಕಗಳನ್ನು ಅರ್ಪಿಸಿ ದಿನವಿಡೀ ಓಂ ಗಂ ಗಣಪತಯೇ ನಮಃ ಎಂದು ಸ್ಮರಿಸುತ್ತಾ ರಾತ್ರಿ ಚಂದ್ರನಿಗೆ ಅರ್ಘ್ಯ ನೀಡಿ ವ್ರತವನ್ನು ಸಂಪನ್ನಗೊಳಿಸಿ.
ಈ ದ್ವಿಜಪ್ರಿಯ ಗಣಪತಿಯು ನಿಮ್ಮೆಲ್ಲರ ಕಷ್ಟಗಳನ್ನು ದೂರ ಮಾಡಿ ಸುಖ ಶಾಂತಿ ನೀಡಲಿ ಎಂದು ಪ್ರಾರ್ಥಿಸೋಣ. ಎಲ್ಲರಿಗೂ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯ ಶುಭಾಶಯಗಳು.
ಓಂ ಗಂ ಗಣಪತಯೇ ನಮಃ. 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 ಓಂ ಗಂ ಗಣಪತಯೇ.